ಚೆಯ್ಯಂಡಾಣೆಯ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ನಡೆಯುತ್ತಿರುವ ದ್ವಿತೀಯ ವರ್ಷದ ಕೋಕೇರಿ ಪ್ರೀಮಿಯರ್ ಲೀಗ್ tennis ball cricket ಪಂದ್ಯಾಟಕ್ಕೆ ಗಣ್ಯರು ವರ್ಣರಂಜಿತ ಚಾಲನೆ ನೀಡಿದರು. ನರಿಯಂದಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪೆಮ್ಮಂಡ ಕೌಶಿಕ್ ಕಾವೇರಮ್ಮ ಅವರು ದೀಪ ಬೆಳಗಿಸುವ ಮೂಲಕ ಪಂದ್ಯಾಟಕ್ಕೆ ಚಾಲನೆ ನೀಡಿ ಮಾತನಾಡಿ, ಗ್ರಾಮೀಣ ಮಟ್ಟದ ಕ್ರೀಡಾಕೂಟದಲ್ಲಿ ನಮ್ಮ ಜಿಲ್ಲೆ ಹೆಸರುವಾಸಿಯಾಗಿದೆ. ಕ್ರೀಡಾಪಟುಗಳು ಉತ್ತಮ ಪ್ರದರ್ಶನ ನೀಡಿ ಸಾಧನೆ ಮಾಡುತ್ತಿರುವುದು ಶ್ಲಾಘನೀಯ. ಅದರಂತೆ ಇಲ್ಲಿನ ಕ್ರೀಡಾಕೂಟ ಆಯೋಜನೆಯ ಪ್ರಮುಖರು ಬಿಡ್ಡಿಂಗ್ ಮೂಲಕ ಕ್ರೀಡಾಪಟುಗಳನ್ನು ಆಯ್ಕೆ ಮಾಡಿ ಜನರಿಗೆ ಉತ್ತಮ ಪ್ರದರ್ಶನವನ್ನು ನೀಡುವ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಕ್ರೀಡೆಯಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಅದರಲ್ಲಿ ಭಾಗವಹಿಸಿ ಉತ್ತಮ ಪ್ರದರ್ಶನ ನೀಡುವುದರ ಜೊತೆಗೆ ಎಲ್ಲರೂ ಶಿಸ್ತನ್ನು ಪಾಲಿಸಬೇಕೆಂದು ಕ್ರೀಡಾಕೂಟಕ್ಕೆ ಶುಭ ಹಾರೈಸಿದರು. ಕ್ರೀಡಾಕೂಟದ ಉದ್ಘಾಟನಾ ಪಂದ್ಯವನ್ನು ನರಿಯಂದಡ ಗ್ರಾಮ ಪಂಚಾಯಿತಿ ನಿಕಟಪೂರ್ವ ಅಧ್ಯಕ್ಷ ಬಿದ್ದಂಡ ರಾಜೇಶ್ ಅಚ್ಚಯ್ಯ ಬ್ಯಾಟ್ ಬೀಸುವ ಮೂಲಕ ಉದ್ಘಾಟಿಸಿ ಕ್ರೀಡಾಕೂಟಕ್ಕೆ ಶುಭ ಹಾರೈಸಿದರು. ಈ ಸಂದರ್ಭ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಕೂಡಿರ ವಿನೋದ್ ನಾಣಯ್ಯ, ಸದಸ್ಯೆ ಬಿಎಸ್ ಪುಷ್ಪ, ಕೋಕೇರಿ ಪ್ರೀಮಿಯರ್ ಲೀಗ್ ಅಧ್ಯಕ್ಷ ಚೇನಂಡ ರೋಷನ್ ಚಂಗಪ್ಪ, ಉಪಾಧ್ಯಕ್ಷರಾದ ಪೆಮ್ಮಂಡ ದಕ್ಷ ಸುಬ್ಬಯ್ಯ, ಕೋಶಾಧಿಕಾರಿ ಚೇನಂಡ ವಿಪಿನ್ ಗಣಪತಿ, ಪೊನ್ನಚಂಡ ಕಾಳಪ್ಪ, ಕೆಪಿಎಲ್ ಆಡಳಿತ ಮಂಡಳಿಯ ಪದಾಧಿಕಾರಿಗಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಕೋಕೇರಿ ಗ್ರಾಮದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ವೇದಿಕೆಯಲ್ಲಿ ಇರುವಂತಹ ನರೇಂದಡ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು, ನರೇಂದಡ ಪಂಚಾಯಿತಿಯ ನರೇಂದಡ ಗ್ರಾಮದ ವಾರ್ಡ್ ಸದಸ್ಯರು ಹಾಗೂ ಕೋಕೇರಿ ಪ್ರೀಮಿಯರ್ ಲೀಗ್ ನ ಅಧ್ಯಕ್ಷರು, ಮಾಲೀಕರುಗಳು ಎಲ್ಲರಿಗೂ ಈ ಕೋಕೇರಿ ಪ್ರೀಮಿಯರ್ ಲೀಗ್ನ ವತಿಯಿಂದ ನಾನು ಸ್ವಾಗತವನ್ನು ಕೋರುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಎರಡನೇ ಸಲ ನನಗೆ ದೀಪ ಬೆಳಗಿಸಿ ಉದ್ಘಾಟನೆಯನ್ನು ಒಂದು ಸೌಭಾಗ್ಯವನ್ನು ನೀಡಿದ್ದೀರಿ. ಇದಕ್ಕೂ ಕೂಡ ನಿಮಗೆ ನಾನು ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ. ಗ್ರಾಮೀಣ ಪ್ರದೇಶದಲ್ಲಿ ಕ್ರೀಡೆಗಳು ಕ್ರೀಡೆಗಳಲ್ಲಿ ನಮ್ಮ ಕೊಡಗು ಈಗಾಗಲೇ ತುಂಬ ದೊಡ್ಡ ಮಟ್ಟದ ಒಂದು ಸಾಧನೆಯನ್ನು ಮಾಡುತ್ತಾ ಎಲ್ಲ ಗ್ರಾಮ ಗ್ರಾಮಗಳಲ್ಲಿ ಇರುವಂತಹ ವ್ಯಕ್ತಿಗಳನ್ನು ನಮ್ಮ ಕೋಕೇರಿಯ ಮಾಲೀಕರು ಏನೋ ಬೆಟ್ಟಿಂಗ್ ಮೂಲಕ ಖರೀದಿಸಿಕೊಂಡು ಈ ಒಂದು ಪಂದ್ಯಾಟದ ಮೂಲಕ ಅವರಿಗೆ ಒಳ್ಳೆಯ ಒಂದು ಪ್ರದರ್ಶನವನ್ನು ನೀಡುವ ಅವಕಾಶವನ್ನು ಕೊಟ್ಟಿದ್ದಾರೆ. ಯಾರು ಕೂಡ ಅಂಜದೆ ಇದರಲ್ಲಿ ಎಲ್ಲರ ತಲೆ ಎಲ್ಲರಿಗೂ ಪ್ರೆಷರ್ ಇರುತ್ತೆ, ನಾನು ಗೆಲ್ಲೇಬೇಕು, ನನ್ನ ಅವರು ಒಂದು ಟೀಮ್ನವರು ತಗೊಂಡಿದ್ದಾರೆ ಅಂತ ಒಂದು ಇರುತ್ತೆ. ಆದರೂ ಕೂಡ ಅವರೆಲ್ಲರೂ ಒಂದು ಉತ್ತಮ ಪ್ರದರ್ಶನವನ್ನು ನೀಡಬೇಕು. ಸೋಲು ಗೆಲುವೊಂದು ಇದ್ದೇ ಇರುತ್ತೆ. ಎಂಟು ತಂಡಗಳ ಒಂದು ಆಟವಾಗಿದ್ದು ಲೀಗ್ ಮ್ಯಾಚ್ ಆಗಿರುವುದರಿಂದ ಪ್ರತಿ ತಂಡದಲ್ಲೂ ನಾವು ಸ್ಪರ್ಧೆ ಮಾಡಬೇಕಾಗುತ್ತೆ. ಅದರಿಂದ ಸೋಲು ಗೆಲುವನ್ನು ಪರಿಗಣಿಸದೆ ಚೆನ್ನಾಗಿ ಆಡಿ ಒಳ್ಳೆಯ ಮನೋಭಾವನೆಯನ್ನು ಇಟ್ಕೊಳ್ಳಿ, ಶಾಂತಿಯುತವಾಗಿ ನಡೆಸ್ಕೊಳ್ಬೇಕು. ಈಗ ನಮಗೆ ಈ ಆಟದ ಮೈದಾನವನ್ನು ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು ಆಟ ಆಡಲಿಕ್ಕೆ ಬಿಟ್ಕೊಟ್ಟಿದ್ದಾರೆ. ಅವರಲ್ಲಿ ಏನೋ ಆಡಿಟ್ ಆಗ್ತಾ ಇದೆ ಅಂತ.
ಕಾಲ ಸ್ಪಿನ್ನರ್. ಹಾಂ, ಕಾಲ ಸ್ಪಿನ್ ಇಲ್ಲಿ. ಹ್ಞೂ.
ಕೂಡ ಉದ್ಘಾಟಿಸ್ತಾ ಇದ್ದಾರೆ. ನರಿಯಂದರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂತಹ ಬಿದ್ದಡ್ಡ ರಾಜೇಶ್ ಅಚ್ಚಯ್ಯ ಬ್ಯಾಟ್ ಬೀಸುವ ಮುಖಾಂತರ.